1988ರಲ್ಲಿ ವಿಪಿ ಸಿಂಗ್ ಜನತಾ ಪಾರ್ಟಿಯ ವಿವಿಧ ಕವಲುಗಳನ್ನು ಒಗ್ಗೂಡಿಸಿ ಜನತಾದಳವನ್ನ ರಚಿಸ್ತಾರೆ. ಜನತಾದಳವು ಭಾರತೀಯ ರಾಜಕಾರಣದಲ್ಲಿ ಹಾಗೂ ಕರ್ನಾಟಕದ ರಾಜಕೀಯ ರಂಗದಲ್ಲಿ ಉತ್ತುಂಗದ ಸ್ಥಿತಿ ತಲುಪಿ ಹಲವಾರು ನಾಯಕರನ್ನ ಭಾರತದ ಪ್ರಜಾಪ್ರಭುತ್ವಕ್ಕೆ ಕೊಡುಗೆಯಾಗಿ ನೀಡುತ್ತದೆ. ಅಂತಹ ಮಹಾನ್ ನಾಯಕರಲ್ಲಿ ಪ್ರಮುಖರು ಭಾರತ ಕಂಡ ಅತ್ಯುನ್ನತ ನಾಯಕ, ರಾಜಕೀಯ ಭೀಷ್ಮ, ಕರುನಾಡ ಕೀರ್ತಿಯನ್ನ ಮುಗಿಲೆತ್ತರಕ್ಕೆ ಹಬ್ಬಿಸಿದ ನಮ್ಮ ಹೆಮ್ಮೆಯ ಮಣ್ಣಿನ ಮಗ ಶ್ರೀಮಾನ್ ಎಚ್.ಡಿ. ದೇವೇಗೌಡರು.
ಸತ್ಯದೆಡೆಗೆ ಧರ್ಮದೆಡೆಗೆ ಸಾರಥಿ ಇವನೇ, ರೈತ ಕುಲಕ್ಕೆ ಕಾರ್ಮಿಕರಿಗೆ ಧೈರ್ಯವು ಇವನೇ, ನಿರ್ಭಯದಿ ನ್ಯಾಯ ಕೇಳೋ ದನಿಯು ಇವನದೇ, ಸೇವೆಗಾಗಿ ಪಾದವಾಗೋ ಹೆಜ್ಜೆ ಇವನದೇ, ದೀನ ಜನರ ಜೀವಕ್ಕೆಂದು ರಕ್ಷೆ ಇವನದೇ, ಮೊಳಗುತ್ತಿರುವ ಹೋರಾಟದ ಬೆಳಕು ಇವನದೇ, ಧನವು ಎಂದು ಅಳೆಯದಂತ ಗರ್ವ ತನಗಿದೆ, ಬಡ ಜನರ ಹೃದಯದಲ್ಲಿ ಹೊತ್ತಿಕೊಂಡ ಕಿಚ್ಚು ತನ್ನದೇ.